ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರಿಯ ಶ್ರೋತೃಗಳಿಗೆ ನಿಮ್ಮ ಸೌಮ್ಯ ಅಶ್ವಥ್ ಮಾಡುವ ನಮಸ್ಕಾರಗಳು. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು kaalugala chat ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಇದು ಮಹಾರಾಷ್ಟ್ರದಲ್ಲಿ ಹೆಚ್ಚಾಗಿ ಮಾಡುವಂತಹ ಒಂದು ಅಡುಗೆ ರೆಸಿಪಿ. ಆರೋಗ್ಯಪೂರ್ಣವಾದಂತಹ ಚಾಟ್ ಇದು. ಸ್ವಲ್ಪ ವಿಭಿನ್ನವಾಗಿದೆ ನಾನು ಕೇಳಿರೋ ಪ್ರಕಾರ. ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಕಡಲೆಕಾಳು ಅರ್ಧ ಕಪ್ಪು, ಹೆಸರುಕಾಳು ಅರ್ಧ ಕಪ್ಪು, ಹುರುಳಿಕಾಳು ಕಾಲು ಕಪ್ಪು, ಅಲಸಂದಿ ಕಾಳು ಕಾಲು ಕಪ್ಪು, ಕಡಲೆ ಬೀಜ ಕಾಲು ಬಟ್ಲು, ಹಸಿ ಖಾರದ ಪುಡಿ ಅರ್ಧ ಚಮಚ, ಧನಿಯಾ ಪೌಡರು ಅರ್ಧ ಚಮಚ, ಜೀರಾ ಪೌಡರು ಜೀರಿಗೆ ಪುಡಿ ಅರ್ಧ ಚಮಚ, ಗರಂ ಮಸಾಲ ಅರ್ಧ ಚಮಚ, chatmasala ಅರ್ಧ ಚಮಚ, ಚನ್ನ ಮಸಾಲ ಒಂದು ಚಮಚದಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿ ಒಂದು ಬಟ್ಲು, ಸಣ್ಣಗೆ ಹೆಚ್ಚಿದಂತಹ ಟೊಮ್ಯಾಟೊ ಅರ್ಧ ಬಟ್ಲು, ಅರ್ಧ ಕಪ್ಪಷ್ಟು ಕ್ಯಾರೆಟ್ ತುರಿ, ಎರಡರಿಂದ ಮೂರು ಚಮಚ ನಿಂಬೆ ರಸ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈಗ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ಸಂಜೆ ಚಾಟಿಗೆ ಚೆನ್ನಾಗಿರೋದ್ರಿಂದ ಬೆಳಗ್ಗೆ ಕಡಲೆಕಾಳು, ಹೆಸರು ಕಾಳು, ಹುರುಳಿಕಾಳು, ಅಲಸಂದಿ ಕಾಳು ಮತ್ತು ಕಡಲೆ ಬೀಜ. ನಾವಿದಕ್ಕೆ ಕಾಬೂಲ್ ಕಡಲೆಕಾಳು ಬೇಕಾದರೂ ತಗೋಬಹುದು, ಇಲ್ಲ ದಿನನಿತ್ಯ ಬಳಸುವಂತಹ ಮಾಮೂಲಿ ಕಡಲೆಕಾಳನ್ನು ಬೇಕಾದ್ರೂ ತಗೋಬಹುದು. ಎಲ್ಲವನ್ನೂ ಒಟ್ಟಿಗೆನೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆ ಹಾಕ್ಬಿಡಿ. ಸಂಜೆ ಹೊತ್ತಿಗೆ ಅಷ್ಟು ಕಾಳುಗಳನ್ನು ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪ ನೀರನ್ನು ಹಾಕಿ ಎರಡರಿಂದ ಮೂರು ವಿಜಲ್ಲು ಕಾಳುಗಳನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೆಂದಂತಹ ಕಾಳನ್ನು ನೀರು ಬಸ್ದು ತೆಗೆದಿಟ್ಕೊಳ್ಳಿ. ಈಗ ಇನ್ನೊಂದು ಬಟ್ಲಿಗೆ ಹಸಿ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, chatmasala, ಚನ್ನ ಮಸಾಲ ಮತ್ತು ಚಿಟಿಕೆ ಅರಿಶಿಣ ಅಷ್ಟನ್ನು ಹಾಕಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮ್ಯಾರಿನೇಟ್ ಮಾಡೋದಂತಾರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟು ಬರದೇ ಇರೋ ರೀತಿನಲ್ಲಿ. ಈಗ ಒಂದು ಬಾಣಲೆಯನ್ನ ಇಟ್ಟು ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆಯನ್ನ ಹಾಕಿ ನಾವು ಮಿಕ್ಸ್ ಮಾಡ್ಕೊಂಡಿದೀವಲ್ಲ ನೀರಿನೊಂದಿಗೆ ಪುಡಿಗಳನ್ನ, ಮಸಾಲೆ ಪುಡಿಗಳು, ಅದನ್ನ ಹಾಕಿ ನೀರಿನ ಅಂಶ ಹೋಗೋವರೆಗೂ, ಅಂದ್ರೆ ಸ್ವಲ್ಪ ಗೊಜ್ಜು ಗೊಜ್ಜು ತರ ಆಗ್ಬೇಕು, ಆ ರೀತಿ ಆಗೋವರೆಗೂ ಚೆನ್ನಾಗಿ ಅದನ್ನ ಸಣ್ಣ ಊರಿನಲ್ಲಿ ಕೈಯಾಡ್ತಾ ಕುದಿಸ್ಕೊಳ್ಳಿ. ಒಂದು ಕುದಿ ಬರೋ ಹೊತ್ತಿಗೆ ಅದು ಗಟ್ಟಿ ಆಗುತ್ತೆ, ಅದು ನಮಗೆ ಗೊತ್ತಾಗುತ್ತೆ.
ನಾವು ಕೈಯಾಡಿಸ್ತಾ ಇರಲಿಲ್ಲ ಅಂದರೆ ಗಂಟು ಗಂಟು ಥರ ಆಗುತ್ತೆ, ಹಾಗಾಗಿ ಕೈಯಾಡಿಸ್ತಾ ಇರಿ. ಮತ್ತೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತ ಅನ್ಸಿದ್ರೆ ನಾವು ಕುದಿಸುವಂತಹ ಸಂದರ್ಭದಲ್ಲೇ ನೀರನ್ನು ಹಾಕಬಹುದು. ನೀರನ್ನು ಹಾಕಿ ಕುದಿಸಿ ಅದು ಒಂದು ಕುದಿ ಬಂದ ನಂತರ ಬೆಂದಂತಹ ಎಲ್ಲ ಕಾಳನ್ನು ಹಾಕಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ ಕಾಳನ್ನು ತೆಗೆದಿಟ್ಕೊಳ್ಳಿ. ನಾವು ಸರ್ವ್ ಮಾಡುವಂತಹ ಸಂದರ್ಭದಲ್ಲಿ ಒಂದು ಬೌಲ್ಗೆ ಬೆಂದಂತಹ ಮಿಕ್ಸ್ ಮಾಡಿದಂತಹ ಕಾಳನ್ನು ತಗೊಂಡು ಕಾಳಿನ ಮೇಲೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕ್ಯಾರೆಟು ಮತ್ತು ನಿಂಬೆ ರಸವನ್ನು ಹಾಕಿ ಮೇಲೆ ಬೇಕು ಅಂದರೆ ಖಾರ ಸೇವ್ ಹಾಕ್ಬೋದು. ಚಾಟ್ ಮಸಾಲಾನ ರೆಡಿ ಮಾಡಿ ಸವಿಲಿಕ್ಕೆ ಕೊಡಿ. ಎಲ್ಲ ಹಸಿದೇ ಇರಲಿ, ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ತುರಿ ಅವ್ಯಾವು ಬೇಯಿಸೋದು ಬೇಡ, ಬೇಯಿಸುವಂತಹ ಅಗತ್ಯ ಇಲ್ಲ. ಹಸಿದನ್ನೇ ಹಾಕಿ ಸವಿಲಿಕ್ಕೆ ಕೊಡಬಹುದು. ಈ kaalugala chat ಮಕ್ಕಳಿಗೆ ಆರೋಗ್ಯವನ್ನ ಕೊಡುವಂತಹ ಒಂದು ಚಾಟ್ ಅನ್ಬಹುದು. ಎಣ್ಣೆ ಅಂಶ ಜಾಸ್ತಿ ಇರೋದಿಲ್ಲ. ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂತಹ ತಿಂಡಿ ಇದು. ಹೇಗಿತ್ತು ಅನ್ನೋದನ್ನ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.